ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ದೇವರ ಮುಂದೆ ನಮ್ಮನ್ನು ಒಂದಾಗಿಸುವಂತಹ ಒಂದು ಸುಮಧುರ ಕ್ಷಣವಾಗಿದೆ. ಪ್ರಿಯರೇ, ಬಾಳು ಅತಿ ಶ್ರೇಷ್ಠ. ಆದರೆ ಈ ಬಾಳಿನಲ್ಲಿ ಹಾದು ಹೋಗುವಂತಹ ಸನ್ನಿವೇಶಗಳು, ವಿಷಯಗಳು, ಘಟನೆಗಳು ಕೆಲವು ಮರೆಯುವಂಥದ್ದು, ಕೆಲವು ಮರೆಯಲಾಗದೇ ಇರುವಂಥದ್ದು. ಪ್ರಿಯರೇ, ಚಿಂತಿಸುವ ಒಂದು ಕ್ಷಣ ನಮ್ಮನ್ನು ನೋಡಿ ಚಿಂತಿಸುವ. ನಮ್ಮ ಚಿಂತನೆಗಳು ಎಷ್ಟರ ಮಟ್ಟಕ್ಕೆ ಎಷ್ಟರ ಮಟ್ಟಕ್ಕೆ ಶ್ರೇಷ್ಠವಾಗಿದೆ, ದೇವರಿಗೆ ಪ್ರಿಯಕರವಾಗಿದೆ, ಅಥವಾ ನಮ್ಮ ಜೀವನಕ್ಕೆ ಅದು ಸಾಧಕವಾಗಿದೆ ಎಂಬುದನ್ನ ನಾವು ಆಲೋಚಿಸಿ ಚಿಂತಿಸಬೇಕು. ಪ್ರಿಯರೇ, ನಾವು ಮನುಷ್ಯರನ್ನೇ ನಂಬಿಕೆ ಇಡುತ್ತೇವೆ ಈ ಜಗತ್ತಿನಲ್ಲಿ. ತುಂಬಾ ಜನ ನೋಡಿ ಮನುಷ್ಯರ ಮೇಲೆ ನಂಬಿಕೆ ಇಟ್ಟು ಮನುಷ್ಯನಿಗೆ ಗುಲಾಮನಾಗಿ ಮನುಷ್ಯನ ಹಿಂದೇ ಸತ್ತು ಹೋಗ್ತಾರೆ. ಹಾಗೂ ಇರುವಂತದ್ದೆಲ್ಲವನ್ನ ಕಳೆದುಕೊಂಡು ಬಿಡ್ತಾರೆ, ದರಿದ್ರರಾಗಿ ಹೋಗ್ತಾರೆ. ಪ್ರಿಯರೇ, ಹಣ ಆಸ್ತಿಯನ್ನು ಕಳೆದುಕೊಂಡ್ರೆ ಮಾತ್ರ ದರಿದ್ರ ಅಲ್ಲ, ತನ್ನ ಕುಟುಂಬವನ್ನು ಕಳೆದುಕೊಂಡ್ರೆ ದೊಡ್ಡ ದರಿದ್ರ. ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ಇವೆಲ್ಲವನ್ನ ಕಳೆದುಕೊಳ್ಳುವುದಕ್ಕಿಂತ ದಾರಿದ್ರ್ಯ ಬೇರೆ ಯಾವುದು ಅಲ್ಲ. ಈ ಯಾವಾಗ ಇದನ್ನೆಲ್ಲ ಕಳೆದುಕೊಳ್ತೇವೆ ಅಂದ್ರೆ, ನಾವು ಯಾವ ವ್ಯಕ್ತಿಗಳಲ್ಲಿ ಹೆಚ್ಚು ನಂಬಿಕೆಯನ್ನು ಇಡ್ತೇವೋ, ಹೆಚ್ಚು ನಾವು ಪ್ರೀತಿಸ್ತೇವೋ, ಹೆಚ್ಚು ಹಿಂಬಾಲಿಸ್ತೇವೋ, ಆ ವ್ಯಕ್ತಿಗಳಲ್ಲಿ ನಂಬಿಕೆಯನ್ನು ನಾವು ಕಳೆದುಕೊಂಡು ಬಿಡ್ತೇವೆ, ಮೋಸಕ್ಕೆ ಒಳಗಾಗ್ತೇವೆ. ಹೌದು ಪ್ರಿಯರೇ, ಯಾವ ವ್ಯಕ್ತಿ ಆಗಿರಬಹುದು, ನಾವು ನಂಬಿಕೆಯನ್ನ ಕಳ್ಕೊಂಡು ಬಿಡ್ತೇವೆ. ನನ್ನ ಜೀವನದ ಅನುಭವದಲ್ಲಿ ಸಹ ಇದನ್ನು ನಾನು ಹೇಳ್ತಾ ಇದ್ದೇನೆ ಪ್ರಿಯ. ಅದಕ್ಕೆ ಕೀರ್ತನೆಗಾರನನ್ನ ನಾನು ನೋಡಬೇಕಾದ್ರೆ, ಇಂದು ಕೀರ್ತನೆಗಾರ ಎಂಬತ್ತ ನಾಲ್ಕನೇ ಅಧ್ಯಾಯದಲ್ಲಿ ಹನ್ನೆರಡನೇ ವಚನದಲ್ಲಿ ಒಂದು ವಾಕ್ಯವನ್ನು ಹೇಳ್ತಾನೆ. ಪ್ರಭುವೇ, ಸ್ವರ್ಗ ಸೇನಾಧೀಶ್ವರನೇ, ನಿನ್ನಲ್ಲಿ ನಂಬಿಕೆ ಇಡುವವನೇ ಧನ್ಯನು. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾನೆ ಕೀರ್ತನೆಗಾರ. ಸರ್ವೇಶ್ವರ ಸೇನಾಧೀಶ್ವರರೇ, ಅಪ್ಪ ತಂದೆಯೇ, ನಿಮ್ಮಲ್ಲಿ ಯಾರು ನಂಬಿಕೆ ಇಡ್ತಾನೋ ಅವನೇ ಧನ್ಯನು. ಸತ್ಯ ಸತ್ಯವಾದಂತಹ ಮಾತು. ದೇವರಲ್ಲಿ ಮಾತ್ರ ಅಚಲವಾದ ನಂಬಿಕೆ ಇಟ್ಟು ಸಾಗುವವನು ನಿಜವಾಗಿಯೂ ಧನ್ಯನು. ದೇವರಲ್ಲಿ ನಂಬಿಕೆ ಇಟ್ಟು ತನ್ನ ಜೀವನದ ಪಯವನ್ನು ಪಯಣವನ್ನು ಮುನ್ನಡೆಸುವವನು ಭಾಗ್ಯವಂತನು. ಅದರಿಂದ ಮನುಷ್ಯನ ಮೇಲೆ ಇಡುವ ನಂಬಿಕೆ ನಮಗೆ ನೋವನ್ನು ಉಂಟು ಮಾಡುತ್ತದೆ, ಆಘಾತವನ್ನು ಉಂಟು ಮಾಡುತ್ತದೆ, ವೇದನೆಯನ್ನುಂಟು ಮಾಡುತ್ತದೆ, ದುಃಖವನ್ನುಂಟು ಮಾಡುತ್ತದೆ, ಕಣ್ಣೀರನ್ನು ತರುತ್ತದೆ, ಕೊನೆಗೆ ನಮ್ಮನ್ನ ರಸ್ತೆಗೆ ನಿಲ್ಲಿಸುತ್ತದೆ ಅಥವಾ ಮರಣಕ್ಕೆ ಕೊಂಡೊಯ್ಯುತ್ತದೆ.
ಆದರೆ ದೇವರಲ್ಲಿರುವಂತಹ ನಂಬಿಕೆ ನಮ್ಮನ್ನು ದೃಢಪಡಿಸುತ್ತದೆ, ನಮ್ಮನ್ನು ದೇವರ ಪ್ರೀತಿಯಲ್ಲಿ ನೆಲೆಯಾಗಿಸುತ್ತದೆ. ನಮಗೆ ಯಾವುದೋ ಒಂದು ಮಾರ್ಗದಲ್ಲಿ ನಾವು ಕಳೆದುಕೊಂಡದನ್ನು ಪಡೆದುಕೊಳ್ಳುವಂತೆ ಮಾಡುತ್ತದೆ. ಹೌದು ಪ್ರಿಯರೇ, ದೇವರಲ್ಲಿ ನಾವು ನಂಬಿಕೆ ನೀಡಬೇಕು. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀನು ಯಾರಲ್ಲಿ ನಂಬಿಕೆ ಇಟ್ಟಿದ್ದೀಯಾ? ಒಂದು ಪಕ್ಷ ನಿನ್ನ ಕೈಲಿರುವಂತಹ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲಿ ನಂಬಿಕೆ ಇಟ್ಟಿದ್ದೀಯಾ? ಅಥವಾ ನಿನಗಿರುವಂತಹ ಆಸ್ತಿ, ಮನೆ, ಮಠಗಳ ಮೇಲೆ ನಂಬಿಕೆ ಇಟ್ಟಿದ್ದೀಯಾ? ಅಥವಾ ನಿನಗಿರುವಂತಹ ಹೊಲಗದ್ದೆಗಳ ಮೇಲೆ ನಂಬಿಕೆ ಇಟ್ಟಿದ್ದೀಯಾ? ಅಥವಾ ನಿನ್ನ ಮಕ್ಕಳು, ನನ್ನ ಕುಟುಂಬ ಎಂಬುದರಲ್ಲಿ ನಂಬಿಕೆ ಇಟ್ಟಿದ್ದೀಯಾ? ಅಥವಾ ನೀನು ಪ್ರೀತಿಸುವಂತಹ ವ್ಯಕ್ತಿಯ ಮೇಲೆ ನಂಬಿಕೆ ಇಟ್ಟಿದ್ದೀಯಾ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ನೀನು ಯಾರ ಮೇಲೆ ಅತೀವ ನಂಬಿಕೆ ಇಟ್ಟಿದ್ದೀಯಾ? ಬರೇ ಪ್ರಾರ್ಥನೆ ಮಾಡೋ ಸಮಯಕ್ಕೆ ಹೋಗಿ ಕುತ್ಕೊಂಡು ದೇವಾ ಯೇಸುವೆ ಸ್ತೋತ್ರ, ಅರ್ಗಾಂಜೀಸು ಯೇಸುವೆ ಸ್ತೋತ್ರ, thank you Jesus ಎಂದು ಹೇಳುವುದರಲ್ಲಿ ಏನೂ ಪ್ರಯೋಜನವಿಲ್ಲ. ಕೇವಲ ನಿನ್ನ ಅವಶ್ಯಕತೆಗಾಗಿ ನಿನ್ನ ಅವಶ್ಯಕತೆಗಾಗಿ ಹೋಗಿ ದೇವರ ಮುಂದೆ ಕುಳಿತು ಪ್ರಾರ್ಥಿಸಿ ಬರುವುದರಲ್ಲಿ ಏನು ಪ್ರಯೋಜನ? ನಂಬಿಕೆ ನಂಬಿಕೆ ಎಂಬುದಾಗಿ ಎಂಬುದರಲ್ಲಿ ನೀನು ಹೋಗಿ ಕುತ್ಕೊಂಡು ಪ್ರಾರ್ಥನೆ ಮಾಡಿ ಬರುವುದಲ್ಲ ನಂಬಿಕೆ. ಎಷ್ಟೋ ಜನರಲ್ಲಿ ಇರುವಂತಹ ಉದ್ದೇಶ, ನಾನು ಹೋಗಿ ಪ್ರಾರ್ಥನೆ ಮಾಡಿದ್ರೆ ದೇವರಲ್ಲಿ ನಂಬಿಕೆ ಇದೆ ಎಂಬುದಾಗಿ. ಇಲ್ಲ ಪ್ರಿಯರೇ, ಅದು ನಂಬಿಕೆ ಅಲ್ಲ, ಅದು ನಿನ್ನ ಸ್ವಾರ್ಥ ಅಷ್ಟೇ, ಸ್ವಾರ್ಥ ಅಷ್ಟೇ. ಈ ಪ್ರಶ್ನೆ ಇದನ್ನು ಹೇಳುವಾಗ ನಿಮ್ಮಲ್ಲಿ ಹಲವಾರು ಜನರಲ್ಲಿ ಪ್ರಶ್ನೆಗಳು ಉಲ್ಬಣವಾಗಬಹುದು. ಹೇಳುವುದು ಸತ್ಯ ಪ್ರಿಯರೇ. ದೇವರಲ್ಲಿ ನಂಬಿಕೆ ಇಡುವುದೆಂದರೆ ನನ್ನ ಜೀವಿತದಲ್ಲಿ, ನಿನ್ನ ಜೀವಿತದಲ್ಲಿ ಬೆಟ್ಟದಷ್ಟು ಸಮಸ್ಯೆಗಳು ಬಂದರೂ ಸಹ ದೇವರು ನನ್ನೊಡನಿದ್ದಾರೆ, ದೇವರು ನನ್ನನ್ನು ರಕ್ಷಿಸುತ್ತಾರೆ ಎಂಬ ಭರವಸೆ ನಿನ್ನ ಹೃದಯದಲ್ಲಿ ಇದ್ದರೇನೆ ನೀನು ದೇವರಲ್ಲಿ ನಂಬಿಕೆ ಉಳ್ಳವನು, ದೇವರಲ್ಲಿ ನಂಬಿಕೆ ಉಳ್ಳವನು. ಇಲ್ಲದಿದ್ದರೆ ಅಲ್ಲ, ಸ್ವಾರ್ಥಿ, ಅದು ನಂಬಿಕೆಯೇ ಅಲ್ಲ. ಭವಿಷ್ಯ ಈ ಲೋಕದಲ್ಲಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಇದೇ ಆಗಿದೆ. ಕಷ್ಟ ಬಂದಾಗ, ಸಮಸ್ಯೆ ಬಂದಾಗ, ಅವಶ್ಯಕತೆ ಬಂದಾಗ ದೇವರ ಮುಂದೆ ಹೋಗಿ ಕುಳಿತು ಪ್ರಾರ್ಥಿಸುವುದು ನಂಬಿಕೆ. ಧ್ಯಾನ ಮುಂದೆ ಹೋಗಿ ಕುತ್ಕೊಳ್ಳೋದು ಪ್ರಾ ನಂಬಿಕೆ ಇಲ್ಲ, ಅದು ಅಲ್ಲ ನಂಬಿಕೆ. ಏನೇ ಬಂದರೂ ನೀನು ಅಲುಗಾಡದೆ ದೇವರಲ್ಲಿ ಭರವಸೆ ಇಟ್ಟು, ನನ್ನ ದೇವರು ನನ್ನೊಡನಿದ್ದಾರೆ, ಏನು ಬಂದರೂ ದೇವರು ನನ್ನನ್ನು ಸಂರಕ್ಷಿಸುತ್ತಾರೆ ಎಂಬ ವಿಶ್ವಾಸದಲ್ಲಿ ಬಾಳುವವನೇ ನಿಜವಾದ ವಿಶ್ವಾಸಿ, ದೇವರಲ್ಲಿ ಭರವಸೆ ಇಟ್ಟವನು, ನಂಬಿಕೆ ಇಟ್ಟವನು. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ ಎಂಬತ್ತ ನಾಲ್ಕನೇ ಅಧ್ಯಾಯದ ಹನ್ನೆರಡನೇ ವಚನದಲ್ಲಿ, ಓ ನನ್ನ ದೇವರೇ, ನನ್ನ ಜೀವನವಿಡೀ ಸ್ವರ್ಗ ಓ ಪ್ರಭುವೇ, ಸ್ವರ್ಗ ಸೇನಾಧೀಶ್ವರನೇ, ನಿಮ್ಮಲ್ಲಿ ನಂಬಿಕೆ ಇಡುವವನೇ ಧನ್ಯನು. ಪ್ರಭುವೇ, ಸ್ವರ್ಗ ಸೇನಾಧೀಶ್ವರನೇ, ನಿನ್ನಲ್ಲಿ ನಂಬಿಕೆ ಇಡುವವನೇ ಧನ್ಯನು ಎಂಬುದಾಗಿ. ಪ್ರಿಯರೇ, ನಿಮ್ಮ ಜೀವನವನ್ನು ಪರಿಶೀಲಿಸಿಕೊಳ್ಳಿ, ನಿಮ್ಮ ಪ್ರಾರ್ಥನಾ ಜೀವನವನ್ನು ಪರೀಕ್ಷಿಸಿಕೊಳ್ಳಿ, ನಿಮ್ಮ ವಿಶ್ವಾಸದ ಜೀವನವನ್ನು ಪರೀಕ್ಷಿಸಿಕೊಳ್ಳಿ. ನೀವು ಯಾರ ಮೇಲೆ ಭರವಸೆ ಇಟ್ಟಿದ್ದೀರಿ, ಯಾರಲ್ಲಿ ನಿಜವಾದ ಭರವಸೆ ಇಟ್ಟು ಮುನ್ನಡೆಯುತ್ತಾ ಇದ್ದೀರಿ ಎಂಬುದಾಗಿ. ಪ್ರಭುವೇ, ಸೇನಾಧೀಶ್ವರನೇ, ನಿನ್ನಲ್ಲಿ ನಂಬಿಕೆ ಇಡುವವನೇ ಧನ್ಯನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ.
ಕೀರ್ತನೆಗಳು ಎಂಬತ್ನಾಲ್ಕನೇ ವಾಕ್ಯ ಹನ್ನೆರಡು. ಪ್ರಭುವೇ, ಸ್ವರ್ಗ ಸೇನಾಧೀಶ್ವರನೇ, ನಿನ್ನಲ್ಲಿ ನಂಬಿಕೆ ಇಡುವವನೇ ಧನ್ಯನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ನಾಲ್ಕು ಹನ್ನೆರಡನೇ ವಾಕ್ಯ. ಪ್ರಭುವೇ, ಸ್ವರ್ಗ ಸೇನಾಧೀಶ್ವರನೇ, ನಿನ್ನಲ್ಲಿ ನಂಬಿಕೆ ಇಡುವವನೇ ಧನ್ಯನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ನಾಲ್ಕು ಹನ್ನೆರಡನೇ ಅಧ್ಯಾಯ. ಓ ಸರ್ವೇಶ್ವರನೇ, ನಿನ್ನಲ್ಲಿ ನಂಬಿಕೆ ಇಡುವವನೇ ಧನ್ಯನು.
ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ.
ದೇವರಿಗೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಂಬತ್ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಾಕ್ಯ. ಪ್ರಭುವೇ, ಸ್ವರ್ಗ ಸೇನಾಧೀಶ್ವರನೇ, ನಿನ್ನಲ್ಲಿ ನಂಬಿಕೆ ಇಡುವವನೇ ಧನ್ಯನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ಕುಳಿತು ನಾವು ಈ ವಚನಗಳೊಂದಿಗೆ ಚಿಂತಿಸುವಂತೆ ಮಾಡಿದ್ದೀರಿ ಸ್ವಾಮಿ. ಈ ಚಿಂತನೆಗಳು ಕೇವಲ ಶಬ್ದಗಳಾಗದೆ ನಮ್ಮ ಜೀವನಕ್ಕೆ ನಾವು ಅಳವಡಿಸಿಕೊಂಡು ಪರಿವರ್ತನೆಗೆ ಹೋಗುವ ಜೀವನವಾಗಲಿ, ಚಿಂತನೆಗಳಾಗಲಿ ರಾಜ ಸ್ವಾಮಿ. ಈಗ ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಎಲ್ಲರ ಮಕ್ಕಳ ಭರವಸೆ ಬಲವೊಂದಲಿ ಸ್ವಾಮಿ. ಇವರೇ ನಿಮ್ಮ ಮುಂದೆ ಕುಳಿತುಕೊಳ್ಳುವಾಗ ನಿಮ್ಮಲ್ಲಿ ಮಾತ್ರ ಭರವಸೆ ಇಡುವಂತೆ ಮಾಡಿರಿ ಸ್ವಾಮಿ. ಇವರ ಜೀವನದ ಹೋರಾಟಗಳನ್ನು ನೀಗಿಸಿರಿ ಸ್ವಾಮಿ. ಇಂದು ಆರ್ಥಿಕವಾಗಿ ಹಿಂದುಳಿದವರಿಗಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಆರ್ಥಿಕವಾಗಿ ಹಿಂದುಳಿದಿರುವಂತಹ ಮಕ್ಕಳ ಮೇಲೆ ಕರುಣೆ ತೋರಿರಿ. ಅವರ ದುಡಿಮೆಯು ಅವರಿಗೆ ಸಾಕಾಗುತ್ತಾ ಇಲ್ಲ. ಅವರ ಸಾಲಗಳ ನಿಮಿತ್ತ, ಅವರ ಕುಟುಂಬದ ರೋಗಗಳ ನಿಮಿತ್ತ, ಸಮಸ್ಯೆಗಳ ನಿಮಿತ್ತವಾಗಿ ಸ್ವಾಮಿ ತವಕ ಪಡುವಂತಹ ಮಕ್ಕಳಾಗಿದ್ದಾರೆ ಸ್ವಾಮಿ. ಒಂದು ಒಂದು ಹೊತ್ತು ತೃಪ್ತಿಯ ಊಟವನ್ನು ಸಹ ಮಾಡಲಾಗದಂತಹ ಮಕ್ಕಳಿದ್ದಾರೆ ಸ್ವಾಮಿ. ತನ್ನ ಮಕ್ಕಳಿಗೆ ವಿದ್ಯಾಭ್ಯಾಸವಿಲ್ಲ ಎಂದು ಕೊರಗುವ ಮಕ್ಕಳಿದ್ದಾರೆ ಸ್ವಾಮಿ. ಸ್ವಾಮಿ, ಈ ಕ್ರಿಸ್ಮಸ್ ದಿನವನ್ನು ಆಚರಿಸುವಾಗ ಒಂದು ಹಬ್ಬವನ್ನು ಆಚರಣೆ ಮಾಡಲು ಸಾಧ್ಯವಾಗದಂತಹ ಮಕ್ಕಳಿದ್ದಾರೆ ಸ್ವಾಮಿ.
ಅನಾರೋಗ್ಯದಲ್ಲಿ ಔಷಧಿಯನ್ನು ತೆಗೆದುಕೊಳ್ಳಲಾಗದಂತಹ ಮಕ್ಕಳು, ಮನೆ ಬಾಡಿಗೆಯನ್ನು ಸಹ ಕಟ್ಟಲಾಗದಂತಹ ಮಕ್ಕಳು, ಒಂದು ಲೈಟ್ ಬಿಲ್ಲನ್ನು ಕಟ್ಟ ಸಹ ಕಟ್ಟಲಾಗದಂತಹ ಮಕ್ಕಳು, ಹೀಗೆ ತಮ್ಮ ಜೀವಿತದಲ್ಲಿ ಕುಗ್ಗಿ ಹೋಗಿ ಆರ್ಥಿಕವಾಗಿ ಹಿಂದುಳಿದಂತಹ ಮಕ್ಕಳು ಬಿಲಿಯಾಂತರ ಬಿಲಿಯಾಂತರ ಮಕ್ಕಳಿದ್ದಾರೆ ಸ್ವಾಮಿ. ಆ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಸ್ವಾಮಿ, ಈ ಎಲ್ಲ ಮಕ್ಕಳು ನಿಮ್ಮ ಮುಂದೆ ನಿಮ್ಮಲ್ಲಿ ಭರವಸೆ ಇಟ್ಟು ಬಾಳುವಂತೆ ಮಾಡಿರಿ ಸ್ವಾಮಿ. ನಿಮ್ಮಲ್ಲಿ ನಂಬಿಕೆ ಇಟ್ಟು ಬಾಳುವಂತೆ ಮಾಡಿರಿ ಸ್ವಾಮಿ. ಈ ಮಕ್ಕಳು ಭುಜಿಸುವ ಅನ್ನ ಪಾನಗಳು ಆಶೀರ್ವಾದ ಹೊಂದಲಿ ಸ್ವಾಮಿ. ಇವರ ದುಡಿಮೆಯ ಫಲಗಳು ಆಶೀರ್ವಾದ ಹೊಂದಲಿ ಸ್ವಾಮಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಆಶೀರ್ವಾದ ಹೊಂದಲಿ ಸ್ವಾಮಿ. ಇವರ ಪ್ರಯಾಣಗಳು ಆಶೀರ್ವಾದವಾಗಲಿ. ಇವರ ಕುಟುಂಬ, ಇವರ ಪತಿ ಪತ್ನಿ, ಮಕ್ಕಳು, ಎತ್ತವರು, ಒಡ ಹುಟ್ಟಿದವರು ಸ್ವಾಮಿ, ಇವರ ಆಶೀರ್ವಾದ ಹೊಂದುವಂತಾಗಲಿ. ಇವರನ್ನು ಪ್ರೀತಿಸುವವರು, ದ್ವೇಷಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು, ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರಿಗೆ ಉದಾರತೆಯ ಕರಗಳನ್ನು ಚಾಚಿದವರನ್ನು ಆಶೀರ್ವದಿಸಿರಿ ಸ್ವಾಮಿ. ನಿಮ್ಮ ಮುಂದೆ ಕುಳಿತು ಭರವಸೆಯಿಂದ ಪ್ರಾರ್ಥಿಸುವ ಎಲ್ಲ ಮಕ್ಕಳನ್ನ ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್,
ಆಮೇನ್.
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 ಆಮೇನ್.